ಹಿಂಗನ್ನೂ ನಿನ್ನ ನಂಬಿಕೆ ಬರಬೇಕು ಅಂದರೆ ನೈಟಲ್ಲಿ ಬಂದು ಇಲ್ಲಿ ಇರೋ ಮಗನೇ, ಓಡೋಗ್ಬಿಡ್ಬೇಕು, ಇರಲ್ಲ, ಓಡೋಗ್ಬಿಡ್ತೀಯ ಮಗನೇ.
ನೆರಳು ಥರ ಬಂದಂಗೆ ಒಳಗಡೆ ಬಂದಂಗೆ ಆಯಿತು. ಅವತ್ತಿನ ಭಯ ಬಿದ್ದು ಒಂದು ಒಂದು ಮೂ ಎರಡು ವರ್ಷ ಮೂರು ವರ್ಷ ಹೋಗಿದ್ದಿಲ್ಲ.
ಯಾರಾದರೂ ಪರೀಕ್ಷೆ ಮಾಡಬೇಕು ಅನ್ನೋರಿದ್ರೆ ಒಳ್ಳೆ ಮನ್ಸು ಇಟ್ಕೊಂಡು ಬರಲಿ, ಬಂದು ಇಲ್ಲೆಲ್ಲೂ ಮಲ್ಗಕ್ಕೆ ಜಾಗ ಸಿಗಲ್ಲ ಅವ್ರಿಗೆ. ಇಲ್ಲಿ ಬೇಕಾದ್ರೆ ಒಂದಿಬ್ರು ಮಲ್ಗೋದಕ್ಕೆ ಜಾಗ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ. ಅಲ್ಲಿ ಬಂದು ಮಲಗ್ಲಿ, ಆಮೇಲೆ ಅವ್ರಿಗೆ ಏನು ಅನುಭವ ಆಗುತ್ತೆ ಅವರೇ.
ಏನಾಯ್ತು ಏನಾಯ್ತು?
ದೇವ್ರ ದೇವ್ರು ಬಂದಿತ್ತು.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಕಾವ್ಯ. ಈಗ ಶಿವರಾತ್ರಿ ಹಬ್ಬದ್ದು ಆಲ್ಮೋಸ್ಟ್ ವಿಶೇಷವಾಗಿ ನಿಮ್ಮ ಒಂದು ದೇವಸ್ಥಾನದಲ್ಲಿ ವರ್ಷ ವರ್ಷ ಶಿವರಾತ್ರಿ ಮಾತ್ರ ತುಂಬ ಸ್ಪೆಷಲ್ ಆಗಿ ಪೂಜೆ ಮಾಡ್ತೀರಾ ಅಂತ ಹೇಳಿದ್ರಿ.
ಹೌದು ಸರ್.
ಇದು ಎಷ್ಟನೇ ಶಿವರಾತ್ರಿ ಈ ಸರಿ ಬರ್ತಾ ಇರೋದು ಮತ್ತು ಯಾವ ಡೇಟು ಯಾವ ಥರ ಇರುತ್ತೆ ಶಿವರಾತ್ರಿ ಹಬ್ಬದ್ದು? ಅಂದರೆ ಇಲ್ಲಿಗೆ ಬಂದು ನಮ್ಮ ವೀಕ್ಷಕರು ಯಾರಾದರೂ ಪಾಲ್ಗೊಳ್ಬೇಕು ಪಾಲ್ಗೊಳ್ಬೇಕು ಅಂದರೆ ಏನೆಲ್ಲ ಒಂದು ಅವ್ರಿಗೆ ಒಂದು ಬೆನಿಫಿಟ್ಸ್ ಇರ್ಬೋದು, ಮತ್ತು ಒಂದು ಅವ್ರಿಗೆ ದೈವದ ಕಡೆಯಿಂದ ಏನು ಆಶೀರ್ವಾದ ಸಿಗ್ಬೋದು, ಏನೆಲ್ಲ ಒಂದು ಚಟುವಟಿಕೆಗಳು ನಡೀತಾವೆ ತಿಳಿಸಿ.
ಸರ್, ಈಗ ಶಿವರಾತ್ರಿ ಹಬ್ಬ ಬಂದು ಫೆಬ್ರವರಿ ಹದಿನೈದನೇ ತಾರೀಕು. ಹದಿನೈದನೇ ತಾರೀಕು ಬೆಳಗ್ಗೆ ಐದು ಐವತ್ತಕ್ಕೆಲ್ಲ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ಭಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಇದು ಶಿವಶಕ್ತಿ ಅಂತೇಳಿ ಇಪ್ಪತ್ತು ನಾಲ್ಕು ಗಂಟೆ ನಡೆಯುತ್ತೆ. ಹದಿನೈದನೇ ತಾರೀಕು ಬೆಳಗ್ಗೆ ಐದು ಐವತ್ತಕ್ಕೆ ಸ್ಟಾರ್ಟ್ ಆದರೆ ಹದಿನಾರನೇ ತಾರೀಕು ಬೆಳಗ್ಗೆ ಏಳುವರೆ ತನಕ ಇರುತ್ತೆ. ಇಪ್ಪತ್ತು ನಾಲ್ಕು ಗಂಟೆ ಮುಗ್ದಾದ್ಮೇಲೆ ಮಹಾಮಂಗಳಾರತಿ ಆಗುತ್ತೆ. ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಐದು ಮಹಾಮಂಗಳಾರತಿ ಇರುತ್ತೆ. ಇದರಲ್ಲಿ ಏನು ಇನ್ಕ್ಲೂಡ್ ಏನೇನಿರುತ್ತೆ ಅಂತಂದರೆ ಭಜನೆ, ಶಿವಶಕ್ತಿ ಅಂದರೆ ಐದು ವರ್ಷ ಶಿವಕೋಟಿ ಮಾಡಿಸಿದೀವಿ. ಈಗ ಹೋದ ವರ್ಷದಿಂದ ಶಿವಶಕ್ತಿ ಮಾಡಿಸ್ತಿದೀವಿ. ಶಿವಶಕ್ತಿ ಅಂತಂದರೆ ಬರೀ ಹೆಣ್ಣು ದೇವರುಗಳದ್ದು ಜ ಹಾಡುಗಳು ಹಾಡ್ಕೊಂಡು ಭಜನೆಗಳು ಮಾಡಿಕೊಂಡು ತಾಳ ಮೇಳ ಎಲ್ಲ ಇರುತ್ತೆ. ಹಾರ್ಮೋನಿಯಂ ಎಲ್ಲ ತಂದಿರ್ತಾರೆ, ಎಲ್ಲ ಆಡ್ತಾರೆ. ಮತ್ತು ಹದಿನೈದನೇ ತಾರೀಕು ನೈಟು ಕೋಲಾಟಗಳೆಲ್ಲ ಆಡ್ತಾರೆ. ಇಲ್ಲಿ ಭಾಳ ಜನಗಳು ಬಂದಿರ್ತಾರೆ. ಈಗ ಶಿವಕೋಟಿಗೂ ಐದು ವರ್ಷ ಅದೇ ರೀತಿ ಜನ ಬಂದು ಇಲ್ಲಿ ಪಾಲ್ಗೊಂಡು ಅವರು ಉಪವಾಸಗಳಿರ್ತಾರೆ. ಶಿವರಾತ್ರಿ ಹಬ್ಬದ ದಿನ ಜಾಗರಣೆಗಳು, ನಿದ್ದೆ ಮಾಡ್ತಿದ್ದಂಗೆಲ್ಲ ಇರ್ತಾರೆ. ಇಲ್ಲಿ ಪಾಲ್ಗೊಂಡು ಭಾಳ ಜನಕ್ಕೆ ಅನುಕೂಲ ಆಗಿದೆ. ಎಲ್ಲರಿಗೂ ಶಿವನ ಒಂದು ಅನುಗ್ರಹ ಆಗಿದೆ. ನಮ್ಮ ಜಡೆಮುನೇಶ್ವರ ಸ್ವಾಮಿಗಳದ್ದು ಅನುಗ್ರಹ ಆಗಿದೆ. ಎಲ್ಲರಿಗೂ ಮದುವೆ ಆಗದೆ ಇರೋರು ಮದುವೆಗಳಾಗಿದೆ, ಮಕ್ಕಳಾಗದೆ ಇರೋರ್ಗೆ ಮಕ್ಕಳಾಗಿದೆ, ಮತ್ತು ಮನೇಲಿ ಸಮಸ್ಯೆ ಇರೋರಿಗೆಲ್ಲರಿಗೂ ಒಂದು ಅನುಕೂಲವಾಗಿ ಆಗಿದೆ. ಮತ್ತು ಹದಿನಾರನೇ ತಾರೀಕು ಮಹಾಮಂಗಳಾರತಿ ಆದಮೇಲೆ ಮಧ್ಯಾಹ್ನ ಒಂದೂವರೆಗೆ ಅನ್ನದಾನ ಇರುತ್ತೆ. ನಂತರ ಸಂಜೆ ಜಡೆಮುನೇಶ್ವರ, ಚಾಮುಂಡೇಶ್ವರಿ, ರಕ್ತಕಾಟೇರಮ್ಮ, ಗಂಗಮ್ಮ ತಾಯಿಯವ್ರದ್ದು ದೇವ್ರ ಮೆರವಣಿಗೆ ಇರುತ್ತೆ.
ಸಂಜೆ ಊರ ಈ ಊರಲ್ಲಿ ಜಾತ್ರೆ ಥರ ನಡೆಯುತ್ತೆ ಸರ್. ಎಲ್ಲ ಡೊಳ್ಳು ಕುಣಿತ, ನಾಸಿಕ್ ಡೊಲ್ಲವ್ರು ಬರ್ತಾರೆ, ಬೊಂಬೆ ಕುಣಿತದವ್ರು ಬರ್ತಾರೆ, ವೀರ್ಗಾಸೆಯವ್ರು ಬರ್ತಾರೆ, ಪಲ್ಲಕ್ಕಿ ಇರುತ್ತೆ, ಬೆಳ್ಳಿ ರಥದಲ್ಲೆಲ್ಲ ಉತ್ಸವ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಹಬ್ಬ ನೋಡೋದಕ್ಕೆ, ಒಂದು ಜಾತ್ರೆ ಥರನೇ ಇರುತ್ತೆ. ಭಾಳ ಅರೇಂಜ್ಮೆಂಟಿಂಗೆಲ್ಲ ಭಾಳ ಚೆನ್ನಾಗಿರುತ್ತೆ. ಮತ್ತು ಅದ್ರ ನಂತರ ನೆಕ್ಸ್ಟು ಇಪ್ಪತ್ತ ಎರಡನೇ ತಾರೀಕು ಕ ಕಾಟೇರಮ್ಮನವ್ರಿಗೆ ಏಳು ಮರಿನ ಅವ್ರಿಗೆ ಹೊಡೆದು ಮ ಕೋಳಿ ಎಲ್ಲನೂ ಇದು ಮಾಡಿಬಿಟ್ಟು ಅವ್ರಿಗೆ ಒಂದು ಬಲಿ ಪೂಜೆ ಅಂತೇಳಿ ಮಾಡಿಬಿಟ್ಟಿದ್ದೇನೆ. ಅವ್ರಿಗೂ ಅವತ್ತಿನ ದಿನ ಒಂದು ಮತ್ತೆ ಒಂದು ಮೆರವಣಿಗೆ ಮಾಡಿಬಿಟ್ಟು ಇಪ್ಪತ್ತೆರಡನೇ ತಾರೀಕು ಮರಿ ಹೊಡೆದ್ಬಿಟ್ಟಿದ್ದೇನೆ ಪೂಜೆ ಮಾಡ್ತೀವಿ. ಭಕ್ತಾದಿಗಳು ಎಲ್ಲರೂ ಬರ್ಬೋದು. ದೇವರ ಪ್ರಸಾದ ಅವ್ರಿಗಿಲ್ಲ ಇವ್ರಿಗಿಲ್ಲ, ಅವ್ರು ಬರಬಾರ್ದು ಇವ್ರು ಬರಬಾರ್ದು ಅಂತ ಏನಿಲ್ಲ, ಪ್ರತಿಯೊಬ್ಬರು ಬರ್ಬೋದು.
ಎಷ್ಟು ಅಂದಾಜು ಅಂದಾಜಲ್ಲಿ ಈಗ ವರ್ಷ ವರ್ಷ ರೆಗ್ಯುಲರ್ ಆಗಿ ಎಷ್ಟು ಜನ ಅವರೇಜ್ ಬರ್ತಾ ಇದ್ರು
ಸರ್ವರಿಗೂ ಸುಸ್ವಾಗತ. ಸರ್? ನಮ್ಮ ಇಡೀ ಊರು ಜನನೇ ಬರ್ತಾರೆ, ಮತ್ತು ಬೆಂಗಳೂರಿಂದ ನಮ್ಮ ಸ್ನೇಹಿತರುಗಳು ಬರ್ತಾರೆ, ನಮಗೆ ಗೊತ್ತಿರೋಂಥವ್ರು ಎಲ್ಲರೂ ಬರ್ತಾರೆ, ಎಲ್ಲರಿಗೂ ಹೇಳಿದ್ದೀವಿ.
ಹಾಂ, ಓಕೆ. ಹ್ಞೂ
ಮತ್ತು ನಮ್ಮ ರಿಲೇಷನ್ಸ್ ಎಲ್ಲ ಬರ್ತಾರೆ, ಬೇರೆ ಊರುಗಳಲ್ಲಿರೋರು, ಈ ಊರಲ್ಲಿರೋದೆಲ್ಲ ನಮ್ಮ ರಿಲೇಷನ್ಸೇ, ಎಲ್ಲರೂ ನಮ್ಮ ರಿಲೇಷನ್ಗಳು ಬರ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಯಾವುದೇ ಕಾರಣಕ್ಕೂ ಜಾತಿ ಭೇದ ಭಾವ ಯಾವುದೂ ಇಲ್ಲ, ಎಲ್ಲರೂ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ದೇವ್ರ ಕೃಪೆಗೆ ಎಲ್ಲರೂ ಪಾತ್ರರಾಗ್ಬೋದು.
ಹ್ಞೂ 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 ಹ್ಞೂ
ಇದು ಒಂದು ದೇವಸ್ಥಾನ. ದೇವರಲ್ಲಿ ಯಾವ ರೀತಿ ಜಾತಿ ಭೇದ ಭಾವ ಇಲ್ವೋ ಹಂಗೆ ನಮ್ಮಲ್ಲೂ ಯಾವುದೂ ರೀತಿ ಇಲ್ಲ.
ಹ್ಞೂ
ಇಲ್ಲಿ ನಮ್ಮಲ್ಲಿ ದೇವಸ್ಥಾನಕ್ಕೆ ಮುಸ್ಲಿಮ್ಸು ಬರ್ತಾರೆ, ಕ್ರಿಶ್ಚಿಯನ್ನು ಬರ್ತಾರೆ, ಎಲ್ಲ ಜನಾಂಗದವರು ಬರ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ದೇವರು ಕೆಲಸ ಇರೋದು ಇದು ದೇವರ ಹಬ್ಬ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಬರ್ಬೋದು ಸರ್.
ಹ್ಞೂ ಅಂದಾಜು ಎಷ್ಟು ಜನ ಇವತ್ತು ಈ ವರ್ಷ ಸೇರ್ಬೋದು?
ಇಷ್ಟಿರುತ್ತೆ ಸರ್. ಹೋದ ವರ್ಷ ವರ್ಷನೂ ಒಂದು ಮ್ಯಾಕ್ಸಿಮಮ್ ಒಂದು ಹತ್ತು ಸಾವಿರ ಜನ ತನಕ ಬರ್ತಾಯಿದ್ರು.
ಹ್ಞೂ
ಈ ವರ್ಷ ಸ್ವಲ್ಪ ಮೀಡಿಯಾದಲ್ಲಿ ಬಂದಿರೋದ್ರಿಂದ ಈ ವರ್ಷ ಇನ್ನಷ್ಟು ಜನ ಜಾಸ್ತಿ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾರಲ್ಲಿ ಬರಲಿ ಸರ್, ಎಷ್ಟೇ ಜನ ಬಂದ್ರೂ ನಾವು ಸಂಭಾಳಿಸ್ತೀವಿ.
ಸೊ ಫುಲ್ಲು ಇಡೀ ರಾತ್ರಿ ಜಾಗರಣೆ ಇರುತ್ತೆ, ಇಡೀ ರಾತ್ರಿ.
ಹೌದು ಸರ್. ಹ್ಞೂ,
ಅಂದರೆ ದೈವಗಳು ಬಂದು ಇವಾಗ ಉತ್ಸವ ಮೂರ್ತಿಗಳ ಥರ ಅವರು ಇಡೀ ಮೆರವಣಿಗೆ, ಅಂದರೆ ಇಡೀ ದೊಡ್ಡಬಳ್ಳಾಪುರ ಎಲ್ಲ ಕಡೆ ಅವರು ಸುತ್ತಾಡ್ತಾರೆ.
ಮೆರವಣಿಗೆ. ಹೌದು. ಹ್ಞೂ, ದೊಡ್ಡಬಳ್ಳಾಪುರ ಇಲ್ಲ, ಇದು ನಮ್ಮ ಊರೇನಿದೆ ಇದು ಪಾಲಂಜೋಗಳ್ಳಿ.
ಹ್ಞೂ
ಈ ಪಾಲಂಜೋಗಳ್ಳಿ ಫುಲ್ಲು, ಈ ಊರು ಫುಲ್ಲು ರೌಂಡು, ಮತ್ತು ಈ ಮೇಯ್ನ್ ರೋಡು, ಇಲ್ಲಿಂದ ಹಾಲಿನ dairy, next T V circle, T V ಸರ್ಕಲಿಂದ ಲೆಫ್ಟು, ಮತ್ತು ಈ ಪಾಲಂಜೋಗಳ್ಳಿ ಊರೊಳಕ್ಕೆ ಹೋಗಿ ಮತ್ತು ಇಲ್ಲಿರೋ ಬೀದಿ ಬೀದಿನೂ ಮೆರವಣಿಗೆಗಳು ನಡೆಯುತ್ತೆ.
ಹ್ಞೂ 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 ಹ್ಞೂ
ಕೊನೆಗೆ ನೈಟು ಹನ್ನೆರಡು ಗಂಟೆಗೆ ವಾಪಸ್ಸು ದೇವಸ್ಥಾನಕ್ಕೆ ಬರ್ತಾರೆ ದೇವರುಗಳು, ಮೆರವಣಿಗೆ ದೇವರು.
ಮೆರವಣಿಗೆ ದೇವರುಗಳು. ಹ್ಞೂ ಹ್ಞೂ ಹ್ಞೂ
ಪಲ್ಲಕ್ಕಿ ಉತ್ಸವ ಇರುತ್ತೆ, ಬೆಳ್ಳಿ ರಥ ಮೆರವಣಿಗೆ ಇರುತ್ತೆ, ಮತ್ತು ಹೆಗಲು ಸೇವೆ ಇರುತ್ತೆ.
ಹ್ಞೂ ಹ್ಞೂ ಯಾರು ಬೇಕೋ ಹೆಗಲು ಕೊಡ್ಬೋದಾ?
ಎರಡು ದೇವ್ರಿಗೆ, ಕಾಟೇರಮ್ಮನವ್ರಿಗೆ ಕೊಡ್ಬೋದು ಸರ್, ಯಾರು ಬೇಕಾದರೂ ಬರ್ಬೋದು.
ಹ್ಞೂ ಹ್ಞೂ
ಅವರು ಪಲ್ಲಕ್ಕಿ ಉತ್ಸವಕ್ಕೂ ಬೆಳ್ಳಿ ರಥ ಉತ್ಸವಕ್ಕೆ ಈ ಬೊಂಬೆ ಕುಣಿತದವರು, ನಾಸಿಕ್ ಡೋಲವರು, ವೀರಗಾಸೆಯವರು ಇರ್ತಾರೆ.
ಹ್ಞೂ ಹ್ಞೂ
ಈ ಹೆಗಲ ಮೇಲೆ ಉತ್ಸವ ಮಾಡುವಂಥ ದೇವ್ರುಗಳಿಗೆ ಬರೀ ಟಬಟೆ ಅವ್ರು ಇರ್ತಾರೆ.
ಹ್ಞೂ
ಯಾಕೆ ಅಂತಂದರೆ ಅವರು ಶಕ್ತಿ ದೇವ್ರುಗಳು, ಅವ್ರು ಯಾವ ಕಡೆ ಅಂದರೆ ಆ ಕಡೆ ಹೋಗ್ತಾರೆ, ಯಾವ ಕಡೆ ಅಂದರೆ ಆ ಕಡೆ ಬರ್ತಾರೆ.
ಹ್ಞೂ.
ಸೊ ಹಂಗಾಗಿ ಅವ್ರು ಆ ಕಡೆ ಹೋಗ್ತಾರೆ.
ಸರ್, ಈಗ shivarathi habba ಬಂದು ಹದಿನೈದನೇ ತಾರೀಕು ಇರುತ್ತೆ. ಹದಿನೈದನೇ ತಾರೀಕು ಬೆಳಗ್ಗೆ ಐದು ಐವತ್ತಕ್ಕೆ ಪೂಜೆ ಸ್ಟಾರ್ಟ್ ಆಗುತ್ತೆ. ಶಕ್ತಿ ಕೋಟಿ ನಾಮಾವಳಿ ಭಜಿಸ್ತಾರೆ. ಜಪಿಸ್ಬಿಟ್ಟು ದೇವ್ರದ್ದು ನಾಮಾವಳಿನ ಹಾಡ್ತಾ ಇರ್ತಾರೆ ಭಜನೆ ಮುಖಾಂತರ. ಜನಗಳೆಲ್ಲರೂ ಬರ್ತಾ ಇರ್ತಾರೆ, ಎಲ್ಲರೂ ಬರ್ಬೋದು. ಪೂಜೆ ಅಂತಂದ್ರೆ ಟ್ವೆಂಟಿ ಫೋರ್ ಅವರ್ಸು ಪೂಜೆ ಇರುತ್ತೆ. ಹದಿನೈದನೇ ತಾರೀಕಿಂದ ಹದಿನಾರನೇ ತಾರೀಕು ಬೆಳಗ್ಗೆ ತನಕನೂ ಪೂಜೆ ಇರುತ್ತೆ. ಈ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಐದು ಮಹಾಮಂಗಳಾರತಿ ಇರುತ್ತೆ. ಬಹಳ ಚೆನ್ನಾಗಿರುತ್ತೆ, ಎಲ್ಲರೂ ಬರ್ಬೋದು, ಸರ್ವರು ಬರ್ಬೋದು. ಮತ್ತೆ ಹದಿನಾರನೇ ತಾರೀಕು ಮಧ್ಯಾಹ್ನ ಒಂದೂವರೆಗೆ ಅನ್ನ ಸಂತರ್ಪಣೆ ಇರುತ್ತೆ. ಮತ್ತೆ ಹದಿನಾರನೇ ತಾರೀಕು ಸಂಜೆ ದೇವ್ರ ಮೆರವಣಿಗೆ ಇರುತ್ತೆ ಸರ್, ನಾಲ್ಕು ದೇವ್ರ ಮೆರವಣಿಗೆ ಇರುತ್ತೆ. ನಂತರ ಐದು ದಿನ ಗ್ಯಾಪ್ ಬಿಟ್ಟು ಇಪ್ಪತ್ತೆರಡನೇ ತಾರೀಕು ರಕ್ತ ಕಾಟೇರಮ್ಮ ಕಾಟೇರಮ್ಮನವ್ರಿಗೆ ಬಲಿ ಪೂಜೆ ಅಂತೇಳಿ ನಡೆಯುತ್ತೆ. ಬಲಿ ಕೊಟ್ಟು ಪೂಜೆ ಮಾಡ್ತೀವಿ, ಮರಿಯೆಲ್ಲ ಹೊಡೆದು. ಅವತ್ತಿನ ದಿನನೂ ಜಾತ್ರೆ ಥರನೇ ಇರುತ್ತೆ ಸರ್.
ಸೊ ಇದು ವಿಶೇಷವಾದೊಂದು ಸೂಚನೆ, ಶಿವರಾತ್ರಿ ಸ್ಪೆಷಲ್ ನಿಮ್ಮ ಒಂದು ಎಷ್ಟು ವರ್ಷದಿಂದ ಸರ್ ಕಂಟಿನ್ಯೂ
ಜಾಗರಣೆ ಇರೋರೆಲ್ಲ ಬರ್ಬೋದು. ಸರ್? ಇದು ನಮ್ದು ದೇವಸ್ಥಾನ ಹಾಗೆ ಲೆವೆನ್ ಇಯರ್ಸ್ ಆಯ್ತು. ಫಸ್ಟ್ ಒಂದು ಮೂರು ವರ್ಷ ಬಂದು ನಾವು ಶನಿದೇವ್ರ ಕತೆ ಮಾಡಿಸ್ಬಿಟ್ಟು ಹಾಗೆ ಇದು ಮಾಡಿದ್ವಿ. ಮತ್ತೆ ನಾಲ್ಕನೇ ವರ್ಷದಿಂದ ನಾವು ಶಿವಕೋಟಿ ಭಜನೆ ಅಂತೇಳಿ ಮಾಡಿದ್ವಿ ಐದು ವರ್ಷ. ಐದು ವರ್ಷ ಶಿವಕೋಟಿ ಮುಗೀತು. ಇವಾಗ ನೆಕ್ಸ್ಟ್ ಇವಾಗ ಹೋದ ವರ್ಷದಿಂದ ಶಕ್ತಿ ಕೋಟಿ ಮಾಡ್ತಿದ್ವಿ. ತುಂಬಾ ಚೆನ್ನಾಗಿರುತ್ತೆ. ದೇವ್ರದ್ದು ಹಾಡುಗಳು ಈ ಮದನಪಲ್ಲಿ, ಕೋಲಾರು, ಮತ್ತೆ ವಿ ಕೋಟೆ, ಬಂಗಾರಪೇಟೆ, ಮದನಪಲ್ಲಿ ಈ ಕಡೆಯಿಂದ ಎಲ್ಲ ಜನ ಬರ್ತಾರೆ. ಅವರು ಬರೀ ದೇವ್ರುಗಳ್ದು ನಾಮಾವಳಿ ಆಡುವಂಥವ್ರೆ ಜನ ಬರ್ತಾರೆ, ನಾಮಾವಳಿ ಆಡ್ತಾ ಇರ್ತಾರೆ ನೈಟೆಲ್ಲ. ತುಂಬಾ ಚೆನ್ನಾಗಿರುತ್ತೆ, ಕೋಲಾಟಗಳಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಸೊ ಇದೊಂದು ವಿಶೇಷವಾದ ವಿಚಾರ, ಯಾಕಂದರೆ ಪ್ರತಿ ವರ್ಷ shivarathi habba ಈ ಒಂದು ದೇವಸ್ಥಾನದಲ್ಲಿ ಸ್ಪೆಷಲ್ಲಾಗಿ ಆಚರಣೆ ಮಾಡ್ತಾ ಬಂದಿದ್ದರು. ಅದೇ ಥರನೇ ಈ ವರ್ಷ ಕೂಡ ಅದ್ರ ಬಗ್ಗೆ ಒಂದಷ್ಟು ಮೊದಲನೇ ಇನ್ಫ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ ಬಿಫೋರು. ಯಾಕಂದರೆ ಬಂದು ಪಾಲ್ಗೊಳ್ಳೋರು ಪಾಲ್ಗೊಳ್ಳಬೇಕು, ಮತ್ತು ದೈವದ್ದು ಕೃಪೆ ತಗೊಳ್ಳೋರು ಅದು ಆಶೀರ್ವಾದ ಸಿಗುತ್ತೆ. ಸೊ ಉತ್ಸವ ಮೂರ್ತಿಗಳು ಅವರನ್ನು ಹೆಗಲ ಮೇ ಹೆಗಲು ಕೊಡೋರು ಅವ್ರಿಗೆ ಕೊಡ್ಬೋದು ಅಂತ ಡೈರೆಕ್ಟಾಗಿ ಮೇಡಮ್ ಹೇಳವ್ರೆ.
ಹದಿನಾರನೇ ತಾರೀಕು ಸಂಜೆ ಇರುತ್ತೆ ದೇವ್ರ ಮೆರವಣಿಗೆ, ಐದು ಗಂಟೆಗೆಲ್ಲ ಸ್ಟಾರ್ಟ್ ಆಗುತ್ತೆ. ಬಂದು ದೇವ್ರನ್ನ ಹೊರ್ತೀವಿ ಅಂತೇಳಿ ಆಸೆ ಪಟ್ಟು ಬಂದು ಹೊರ್ಬೋದು.
ಸೊ ಇದೊಂದು ವಿಚಾರ ತಲುಪಿಸಿದ್ದೀವಿ. ಸೊ ಸಾಧ್ಯವಾದಷ್ಟು ಈ ಜಡೆಮುನೇಶ್ವರ ಸ್ವಾಮಿಗಳು ಮತ್ತು ಭದ್ರಕಾಳಮ್ಮ ಅವರಿದ್ದಾರೆ, ರಕ್ತ ಕಾಟೇರಮ್ಮ ಅವರು ಇದ್ದಾರೆ, ಗಂಗಮ್ಮನವರು ಇದ್ದಾರೆ, ಇನ್ನು ಸುಮಾರು ಬೇರೆ ದೇವರುಗಳು ಇಲ್ಲಿದ್ದಾರೆ.
ಗಂಗಮ್ಮನವರು ಸ್ವಾಮಿ.
ಸೊ ಇವರ ಒಂದು ಆಶೀರ್ವಾದ ಕೃಪೆ ಎಲ್ಲರಿಗೂ ಸಿಗಲಿ. ಹಾಗಾಗಿ ಈ shivarathi habba ತುಂಬ ಅದ್ಧೂರಿಯಾಗಿ ಎಲ್ಲರಿಗೂ ಒಳ್ಳೇದು ಮಾಡಿಕೊಡ್ಲಿ, ಚೆನ್ನಾಗಿ ಆಚರಣೆ ಆಗಬೇಕು. ಸೊ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಆಸೆ ಇದ್ದವರು ಇಲ್ಲಿ ಬಂದು ನಾವು ಪಾಲ್ಗೊಳ್ಬೇಕು ಅನ್ನೋರು ದಯವಿಟ್ಟು ಬಂದು ಈ ಒಂದು ಶಿವರಾತ್ರಿ ದಿನ ಭಾಗವಹಿಸಬೇಕು ಅಂತ ಕೇಳ್ಕೊತೀವಿ. ಹಾಗಾಗಿ ಈ ಒಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಕಾವ್ಯವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.